ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ನಡುವಣ ಮಂಟಪದಲ್ಲಿ ಮೃಡಮೂರ್ತಿಯ ಕಂಡೆನಯ್ಯ, ಮೃಡನ ಗಡಣೆಯಲ್ಲಿ ಜಗವೆಲ್ಲ ಅಡಗಿ ಉಡುಗಿದೆ ನೋಡ, ಈ ಒಡೆಯನ ಮಹಿಮೆಯನೇನೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣವೆಂಬ ಮೂರು ದೇಹಗಳಲ್ಲಿ ಮಧ್ಯದಲ್ಲಿರುವುದು ಸೂಕ್ಷ್ಮದೇಹ. ಅದು ನಡುವಿನ ಮಂಟಪ. ಆ ಮಂಟಪದಲ್ಲಿ ಪ್ರಾಣಲಿಂಗ ರೂಪದಲ್ಲಿ ಪರಶಿವನಿದ್ದಾನೆ. ಅವನು ಮೃಡಮೂರ್ತಿ. ಅವನಲ್ಲಿಯೇ ಜಗವೆಲ್ಲವೂ ಸಾಮರಸ್ಯ ಹೊಂದಿದೆ. ಇಂತಹ ಒಡೆಯನನ್ನು ವರ್ಣಿಸುವುದು ಅಸದಳ. ಅವನ ಮಹಿಮೆ ವರ್ಣನಾತೀತವೆಂಬ ಭಾವ ಈ ವಚನದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಇಂದಿನ ಮಾತು: ಹರಿವ ನೀರಿನಂತೆ ಒಳ್ಳೆಯದನ್ನು ಮಾಡುತ್ತಾ ಸಾಗಿ, ಕೆಟ್ಟದ್ದು ಕಸದಂತೆ ದಡ ಸೇರುತ್ತದೆ. ಖುಷಿಯಿಂದ ಹಾರಾಡುತ್ತಿರುವ ಗಾಳಿಪಟದ ನಿಯಂತ್ರಣ ನೆಲದಲ್ಲಿರುವ ಸೂತ್ರದಲ್ಲಿದೆ. ಎತ್ತರಕ್ಕೇರಿದರೂ ನೆಲದ ನಂಟು ಮರೆಯಬಾರದು. ಶರಣು ಶರಣಾರ್ಥಿಗಳು.